Friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಸೂಪರ್ ಆಗಿದ್ದೀನಿ. ಇವತ್ತು ಏನು ಅಂತ ಹೇಳಿದ್ರೆ, ವ್ಲಾಗ್ ಅನ್ನೋದಕ್ಕಿಂತ ಇದು ಒಂದು ನೀವೆಲ್ಲರಿಗೂ ಇಷ್ಟ ಆಗಂಥದ್ದು. ಹೆಣ್ಮಕ್ಳಿಗೆ ಏನು ಇಷ್ಟ? ನಾನು ಜಾಸ್ತಿ ತಲೆ ತಿನ್ನಲ್ಲ. ಹೆಣ್ಮಕ್ಳಿಗೆ ಏನು ಇಷ್ಟ? ಸೀರೆ ಇಷ್ಟ. ಸೊ ಸೀರೆ ಬಗ್ಗೆ ಹೇಳೋಣ ಅಂತ ಬಂದೆ. ಸೀರೆ ಬಿಸ್ನೆಸ್ ಬಗ್ಗೆನಾ ಅಂತ ಕೇಳಬೇಡಿ, ಅದೆಲ್ಲ ಅದಿನ್ನ ಪ್ರೊಸೆಸಿಂಗಲ್ಲೂ ಇಲ್ಲ, ಇನ್ನು ತಲೆಲಷ್ಟೇ ಇದೆ. ಪ್ರೊಸೆಸಿಂಗ್ ಮಾಡಿ ಸ್ಟಾರ್ಟ್ ಮಾಡೋದು ಯಾವಾಗ ಗೊತ್ತಿಲ್ಲ. ನೋಡೋಣ, ರಾಯರ ಕೃಪೆ ಯಾವಾಗ ಸ್ಟಾರ್ಟ್ ಮಾಡೋ ಇದು ಬರುತ್ತೆ, ಏನು ಭಾಗ್ಯ ಬರುತ್ತೆ, ಅವಾಗ ಸ್ಟಾರ್ಟ್ ಮಾಡೋಣ. ಒಂದು ಇವಾಗ ಹಬ್ಬ ಹತ್ರ ಬಂತು, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನು ಸೀರೆಗಳ ಶಾಪಿಂಗು ಭರ್ಜರಿಯಾಗಿ ಜೋರಾಗಿ ನಡೀತಾ ಇದೆ. ಎಲ್ರಿಗೂ ಚೆನ್ನಾಗಿ ತಗೊಳ್ಳಿ, ಹಾಗೆ ಮಾರ್ತಿರೋರ್ಗೂ ಒಳ್ಳೆ ಪ್ರಾಫಿಟ್ ಆಗಲಿ. ನಾನು ಬಂದಿರೋದು ಏನಕ್ಕೆ ಅಂತ ಹೇಳಿದ್ರೆ, ನಾವೇನು ಹಬ್ಬ ಮಾಮೂಲಿ ನಾವೇನು ಹಬ್ಬ ಮಾಡಲ್ಲ, ಮನೇಲಿ ಪೂಜೆ ಮಾಡೋದು ನಾರ್ಮಲ್ ಸಿಂಪಲ್ ಅಷ್ಟೇ. ಬಟ್ ಹೆಣ್ಮಕ್ಳಿಗೆ ಇಷ್ಟ ಆಗಂಥದ್ದು, ಇವಾಗ ಟ್ರೆಂಡಿಂಗಲ್ಲಿರೋವಂಥದ್ದು ಪ್ಯೂರ್ Mysore ಸಿಲ್ಕ್ ಸ್ಯಾರಿನ ನಾನು ನನ್ನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಅದ್ರದ್ದೊಂದು ಪುಟ್ಟ ಕತೆ ಇದೆ, ಅದು ಪುಟ್ಟ ಪುಟ್ಟದಾಗೆ ಹೇಳ್ಬಿಡ್ತೀನಿ, ತಲೆ ತಿನ್ನಲ್ಲ. ಸೊ ಇವಾಗ ತೋರಿಸ್ತೀನಿ. ನಾನು ಆಲ್ರೆಡಿ ಇದನ್ನು ಒಂದು ಸಲ ವೇರ್ ಮಾಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಪ್ಯೂರ್ ಅಂದರೆ ಪ್ಯೂರ್ Mysore ಸಿಲ್ಕ್ ಸೀರೆ. ಬೆಣ್ಣೆಗೆ ಇಟ್ಟರೆ ಹಿಂಗೆ ಹೆಂಗೆ ತುಬುಕ್ ಅಂತ ಹೋಯ್ತದೆ, ಹಂಗೆ ಹೋಯ್ತೈತೆ. ಆ್ಯಕ್ಚುಲಿ ಇದನ್ನು ಐರನ್ ಮಾಡಿ ನಮ್ಮಮ್ಮ ಐರನ್ ಅವ್ರು ಹೆಂಗೆ ಕೊಟ್ಟಿದ್ರು ಹಂಗೆ ಇಟ್ಬಿಟ್ಟೈತೆ. ಒಂದಕ್ಕೆ ಫ್ರೆಂಡ್ಸ್, ಈಗ ಒಂದೂವರೆ ತಿಂಗಳೇನೋ ಐರನ್ ಮಾಡಿಸಿದ್ದು, ಒಂದಕ್ಕೆ 130 ರೂಪಾಯಿ ತೊಗೊಬಿಟ್ರು. ಬಟ್ ನೋಡಿ, ಈ ಥರ ಮಾವಿನಕಾಯಿ ಡಿಸೈನ್, ಇದು ಯಾವುದೇ ರೀತಿದ್ದು ಗ್ರೇಪ್ ಅಲ್ಲ ಅಥವಾ ಡೂಪ್ಲಿಕೇಟ್ ಅಲ್ಲ. ಪ್ಯೂರ್ ಅಂದರೆ ಪ್ಯೂರ್ Mysore ಸಿಲ್ಕ್ ಸೀರೆ. ನೋಡಿ ಏನು ಸಖತ್ತಾಗೈತೆ, ನಾನು ಹತ್ತಿರದಿಂದ ತೋರಿಸ್ತೀನಿ. ಮಾವಿನಕಾಯಿ ಬಾರ್ಡ್ರು, ಶಂಖದ ಥರ ಡಿಸೈನ್ ಬರುತ್ತೆ ನೋಡಿ, ಆ ಥರ ಫುಲ್ ದೊಡ್ಡ ದೊಡ್ಡದು. ಅದಕ್ಕೆ ಈ ಥರ ಲೈನ್ಸ್ ಥರ ಒಂದು, ಅದಕ್ಕೆ ಈ ಥರ ಎಳೆ ಎಳೆ ಥರ, ಈಗ ರೇಷ್ಮೆದು ಒಂದೊಂದು ಎಳೆ ಬರುತ್ತಲ್ಲ, ಆ ಥರ ಒಂದೊಂದು ಚಿಕ್ಕ ಚಿಕ್ಕದು ಎಳೆದು ಲೈನ್ಸು. ಈ ಸೀರೆ ಫುಲ್ಲು ಇದೇ ಥರ ಇರೋದು. ಆ್ಯಂಡ್ ಈ ಕಡೆಗೆ ದೊಡ್ಡ ಬಾರ್ಡ್ರು, ಓಕೆ, ಈ ಕಡೆ ಕೆಳಗಡೆ ಬರುತ್ತಲ್ಲ, ಪಿನ್ ಮಾಡ್ಕೊತೀವಲ್ಲ ಕೆಳಗಡೆ ಬರುತ್ತಲ್ಲ, ಅಲ್ಲಿಗೆ ದೊಡ್ಡ ಬಾರ್ಡ್ರು. ಚಿಕ್ಕ ಬಾರ್ಡ್ರು ಹೇಗೆ ಅಂತ ತೋರಿಸ್ತೀನಿ ತಾಳಿ, ಫುಲ್ ಅಳಿಯಲ್ಲ, ಹಂಗೆ ತೋರಿಸ್ತೀನಿ, ಐರನ್ ಇದಾಗ್ಬಿಡುತ್ತೆ. ಸೊ ಈ ಥರ ಇಲ್ಲಿಗೆ ಬಂದು ಈ ಕಡೆ ಅಂಚಿಗೆ ಒಂದು ಅಂಚು ದೊಡ್ಡ ಬಾರ್ಡ್ರು ಬರುತ್ತೆ, ಇನ್ನೊಂದು ಅಂಚು ಬಂದು ಈ ಥರ ಕಾಣಿಸ್ತಾ ಅಲ್ವಾ? ಈ ಥರ ಚಿಕ್ಕ ಚಿಕ್ಕ ಬಾರ್ಡ್ರ್ ಬರುತ್ತೆ. ಸೊ ನಾನು ಇದನ್ನು ಆಲ್ರೆಡಿ ವೇರ್ ಮಾಡಿದ್ದೀನಿ. ವೇರ್ ಮಾಡಿ ಅಂದರೆ 1.5 ಇಯರ್ ಮುಂಚೆ ನನ್ನ ಫ್ರೆಂಡ್ ಪಾಪದು ನಾಮಕರಣ ಇತ್ತು ಅಂತ ಹೇಳಿ ವೇರ್ ಮಾಡಿದೆ. ಇದು ಸೀರೆದು ಒಂದು ಪುಟ್ಟ ಕತೆ ಇದೆ, ಹೇಳ್ತೀನಿ. ಸೀರೆ ಬಂದು ಇದು ನನ್ನ ಅಮ್ಮಂದು. ಎರಡು ಸೀರೆ ಇದೆ, ಇನ್ನೊಂದು ಸೀರೆ ಇದೆ, ಅದನ್ನು ತೋರಿಸ್ತೀನಿ. ಅಮ್ಮನ ಸೀರೆ. ಅಮ್ಮ ಈ ಸೀರೆ ತಗೊಂಡಿದ್ದು ಯಾವಾಗ ಅಂತ ಹೇಳಿದ್ರೆ, ಅಮ್ಮ ಅವರ ಮದುವೆ ಟೈಮಲ್ಲಿ. ನೋಡಿ, ಈ ಥರ ಫುಲ್ ಪ್ಲೈನ್ ಇದೆ. ಸೊ ಇವಾಗ ನಾನು ಏನು ತೋರಿಸ್ದೆ ಈ ಥರ ಗೆರೆ ಗೆರೆ ಇದೆ ಅಂತ, ಅದು ಆ್ಯಕ್ಚುಲಿ ಸೆರಗಿಗೆ ಮಾತ್ರ ಇರೋದು. ನೋಡಿ, ಇದು ಸೆರಗು ಇದು. ಕ್ಷಮಿಸಿ, ನನಗೆ ಸೀರೆ ಬಗ್ಗೆ ಅಷ್ಟು ನಾಲೆಡ್ಜ್ ಇಲ್ಲ, ಹಾಗಾಗಿ ಉಲ್ಟಾ ಹೇಳಿರ್ತೀನಿ, ದಯವಿಟ್ಟು ಕ್ಷಮಿಸಿ. ಸೊ ಇದು ಸೆರಗು, ಓಕೆ. ಈ ಕಡೆ ಬಂದು ನೀವೇನು ಉಟ್ಕೊತೀರಾ, ನರಿಗೆ ಮಾಡ್ಕೊತೀರಾ, ಅದೆಲ್ಲ ಫುಲ್ ಪ್ಲೈನ್. ಪ್ಲೈನ್ ಬಂದು ಈ ಥರ ಬಾರ್ಡ್ರಿಗೆ ಮಾವಿನಕಾಯಿ ಡಿಸೈನ್, ದೊಡ್ಡ ಡಿಸೈನು, ಕೆಳಗಡೆ ಬಂದು ಚಿಕ್ಕ ಡಿಸೈನು. ಫುಲ್ಲು ಸೀರೆ ಇದೇ ಥರ ಇದೆ. ಸೊ ನಮ್ಮ ಅಮ್ಮನ ಮದುವೆ ಟೈಮಲ್ಲಿ ಅವಾಗೆಲ್ಲ ಮೈಸೂರು ಸಿಲ್ಕ್ ಅಂತಲೇ ಇದ್ದಿದ್ದು. ಆ ಟೈಮಲ್ಲಿ ನೀವು ಎನಿ ಗೆಸಸ್ ಮಾಡ್ಬೋದು ಈ ಸೀರೆ ಪ್ರೈಸ್ ಎಷ್ಟು ಅಂತ ಹೇಳಿ. ಇವಾಗೆಲ್ಲ 30,000, 40,000, 10,000, 7,000, ಮಿನಿಮಮ್ 7ರಿಂದ 6,000, ಮ್ಯಾಕ್ಸಿಮಮ್ ತುಂಬ ಇದೆ. ಸೊ ಅಷ್ಟು ತಗೊತಾ ಇದ್ದಾರೆ. ಇದು ಅಮ್ಮನ ಮದುವೆ ಟೈಮಲ್ಲಿ, ಅಮ್ಮ ಮದುವೆ ಆಗಿ 28 ವರ್ಷ ಹತ್ತತ್ರ ಬಂತು ಫ್ರೆಂಡ್ಸ್. ನೋಡಿ, ಏನು ಸಖತ್ತಾಗಿ ಕಾಣ್ತಾ ಇತ್ತು. ವೇರ್ ಮಾಡಿದ್ದು ಕಾಂಬಿನೇಷನ್ ನಿಮಗೂ ತೋರಿಸೋಣ ಅಂತ ಹೇಳಿ, ಯಾಕಂದರೆ ಹೆಲ್ಪ್ ಆಗ್ಬೋದು ಹೆಣ್ಮಕ್ಳಿಗೆ, ಯಾವುದಕ್ಕೆ ಯಾವ ಥರ ವೇರ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ಸೊ ಈ ಥರ ಬ್ಲೌಸು ನಾನು ಈ ಸೀರೆಗೆ ಅಂತ ಹೊಲಿಸ್ಕೊಂಡಿದ್ದಲ್ಲ, ಮಾಮೂಲಿ ಪ್ಲೈನ್ ಕಲರ್ ಸೀರೆ ಬರುತ್ತಲ್ಲ, ಬ್ಲೂ ಕಲರು, ಅದು ನನಗೆ ಸಂತು ಅವರು ಫಸ್ಟು ಅಲ್ಲಿ ಬೆಂಗಳೂರಿಗೆ ಒಂದ್ಸಲ ಆದಮೇಲೆ ಮನೆ ನೋಡೋಕ್ಕೆ ಅಂತ ಬರ್ತಾರೆ ನೋಡಿ, ಹುಡುಗಿ ನೋಡೋಕ್ಕೆ ಅಂತ. ಆಗ ಬಂದಾಗ ನಾನು ಈ ಸೀರೆ ಜೊತೆಗೆ ಒಂದು ಬ್ಲೂ ಕಲರ್ ಪ್ಲೈನ್ ಸೀರೆ ತಗೊಂಡು ಹೊಲಿಸ್ಕೊಂಡಿದ್ದೆ. ಅದು ಎಕ್ಸ್ಟ್ರಾ ಸೀರೆ, ಎಕ್ಸ್ಟ್ರಾ ಸೀರೆಗೆ ಎಕ್ಸ್ಟ್ರಾ ಬ್ಲೌಸು ಇದು. ಆ ಬ್ಲೌಸ್ನ ನಾನು ಈ ಪ್ಯೂರ್ ಮೈಸೂರು ಸಿಲ್ಕ್ ಅಮ್ಮನ ಸೀರೆಗೆ ಮ್ಯಾಚ್ ಮಾಡಾಕೊಂಡಿದ್ದೆ. ಇದು ಬ್ಲೌಸ್ ಬಂದು ಈ ಥರ ಇದೆ. ಫ್ರಂಟು ಬ್ಯಾಕ್ ಹುಕ್ಸ್ ಹಾಕ್ಸಿದ್ದೆ. ಇದನ್ನ ನಾವು ರಾಜಾಜಿನಗರಲ್ಲಿ ಬರುತ್ತೆ ನೋಡಿ ಫುಲ್ಲು. ಅಲ್ಲಿ ನನಗೆ ಏರಿಯಾ ನೇಮ್ ಕರೆಕ್ಟಾಗಿ ಗೊತ್ತಿಲ್ಲ, ರಾಜಾಜಿನಗರ್ ಸೈಡಲ್ಲಿ ಬರುತ್ತೆ. ಅದರಲ್ಲಿ ಸೀರೆ ಮತ್ತು ಬ್ಲೌಸ್ ತೊಗೊಂಡಿದ್ದು. ನೋಡಿ, ಈ ಕಾಂಬಿನೇಷನ್ ನಿಮಗೆ ಹತ್ತಿರದಿಂದ ತೋರಿಸ್ತೀನಿ, ಎಷ್ಟು ಚೆನ್ನಾಗಿ ಮ್ಯಾಚ್ ಆಗ್ತಿತ್ತು ಅಂತ ಹೇಳಿದ್ರೆ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅವತ್ತು ಹಾಕೊಂಡಾಗ ಇದು ಮ್ಯಾಚ್ ಆಗುತ್ತೆ ಅಂತ. ನೀವು ನೋಡ್ಬೋದು ನೋಡಿ, ಇದು ಎರಡು ಕಲರ್ ಇದೆ ಬ್ಲೌಸ್. ಇದರಲ್ಲಿ ಬ್ಲೂ ಅಂಡ್ ಒಂಥರ ಸ್ಕೈ ಬ್ಲೂ ಕಲರ್ ಇದೆ. ನೀವು ಈ ಬ್ಲೌಸ್ಗೆ ಇವೆರಡು ಸೀರೆಯಲ್ಲಿ ಯಾವ ಸೀರೆ ಮ್ಯಾಚ್ ಹಾಕೊಂಡ್ರು ಸಖತ್ತಾಗಿ ಕಾಣ್ತದೆ. ನಾನು ಇವಾಗ ಈ ಸೀರೆಯಲ್ಲಿ ಆಲ್ರೆಡಿ ಒಂಥರ ಗೌನ್ ಥರ ಹೊಲಿಸ್ಬಿಟ್ಟಿದ್ದೀನಿ. ಈ ಸೀರೆ ಇಲ್ಲ, ಇದು ಬ್ಲೌಸ್ ಹಾಗೆ ವೇಸ್ಟಾಗಿ ಉಳ್ಕೊಬಿಟ್ಟೈತೆ. ನೆಕ್ಸ್ಟ್ ನಾನು ಸೀರೆ ತಗೊಂಡ್ರೆ ಪ್ಲೈನು ಈ ಥರ ಸ್ಕೈ ಬ್ಲೂ ಕಲರ್ ಸೀರೆ ತಗೋತೀನಿ. ನಾನು ಈ ಎಕ್ಸ್ಟ್ರಾ ಬ್ಲೌಸ್ಗೆ ಇದು ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿನ ಮ್ಯಾಚ್ ಮಾಡಿ ಹಾಕೊಂಡಿದ್ದೀನಿ. ಅದು ಫೋಟೋ ನಿಮಗೆ ಇಲ್ಲಿ ಸೈಡಲ್ಲಿ ಹಾಕಿರ್ತೀನಿ, ನೀವು ನೋಡ್ಕೊಳ್ಳಿ ಯಾವ ಥರ ಕಾಣಿಸ್ತಾ ಇದೆ ಅಂತ ಹೇಳಿ. ನೋಡಿ, ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ. ಸೊ ಇದು ನಾನು ಮ್ಯಾಚ್ ಮಾಡಿರೋವಂಥದ್ದು. ಇದು 27 ವರ್ಷದ ಹಿಂದಿನ, ಸಾರಿ 27 ಅಲ್ಲ 28, ಹತ್ತತ್ರ 27.5 ಅಥವಾ 28 ಅಂದ್ಕೊಳ್ಳಿ, ಯಾಕಂದರೆ ನನಗೆ ಇವಾಗ 27 ಅಂದರೆ ಆಚೆಗೆ ಒಂದು ವರ್ಷ. ಸೊ 28 ವರ್ಷದ ಸೀರೆ ಇದು. ಅವಾಗ ಇವೇ ಅಂತೆ ಟ್ರೆಂಡಿಂಗಲ್ಲಿ ಇದ್ದಿದ್ದು ಈ ಸೀರೆ.
ಈ ಸೀರೆ ಬೆಲೆ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ಎರಡು ಸೀರೆ ಇದೆ, ಇದ್ರದ್ದು ಬ್ಲೌಸ್ ಇಲ್ಲ. ಅವಾಗ ಅಮ್ಮ ಸ್ವಲ್ಪ ಸಣ್ಣ ಇದ್ರಲ್ವ, ಅಮ್ಮ ಬ್ಲೌಸ್ಗಳೆಲ್ಲೆಲ್ಲೋ ಹಾಕಿ ಅದು ಆಗ್ತಿರ್ಲಿಲ್ಲ ಅಂತೇಳಿ ಎಲ್ಲೋ ಹಾಕಿ ಅದು ಮಿಸ್ ಆಯಿತು ಅಂತ ಹೇಳಿದ್ರು. ನಮಗೆ ಎಷ್ಟು ಚೆನ್ನಾಗೈತಂದ್ರೆ, ಮೈಸೂರು ಸಿಲ್ಕಲ್ಲಿ ಹೇಳ್ತಾರಲ್ಲ, 30 ಗ್ರಾಮ್ ಸೀರೆ ಇಷ್ಟು ಇಟ್ಕೋಬೋದು, ಹಿಂಗೆ ಬಾಚಿ ಇಟ್ಕೋಬೋದು, 40 ಗ್ರಾಮ್ ಸೀರೆ ಅಂತ. ಆ ಥರ ಇದು ಎಷ್ಟು ಅಂದರೆ ಎಷ್ಟು ವೆಯ್ಟ್ ಇಲ್ಲ ಫ್ರೆಂಡ್. ನನ್ನ ಪ್ರಕಾರ ಇದು 50 ಗ್ರಾಮು 60 ಗ್ರಾಮು ಇರ್ಬೋದು. ಅಷ್ಟು ಲೈಟ್ ವೆಯ್ಟು. ನಿಮಗೆ ಹಿಂಗೆ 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 ಮಾಡಿದ್ರೆ ನೋಡಿ, ಹಿಂಗೆ ಮಾಡಿದ್ರೆ ಇಷ್ಟು ದಪ್ಪ ಆಗುತ್ತೆ ಇದು ಸೀರೆ. ಬಟ್ ಐರನ್ ಹೋಗ್ಬಿಡುತ್ತೆ. 130 ಕೊಟ್ಟು ಐರನ್ ಮಾಡಿಸ್ಬಿಟ್ಟೈತೆ ನಮ್ಮಮ್ಮ. ಹಂಗಾಗಿ ಇದು ನಾನು ನನ್ನ ತಂಗಿ ಒಂದು ನಾನೊಂದು ಅಂತ ಹೇಳಿ ಇಟ್ಕೊಂಡಿದ್ದೀವಿ. ಇದು ಬ್ಲೂ ಕಲರ್, ನಂಗೆ ಆಲ್ವೇಸ್ ಬ್ಲೂ ಅಂದರೆ ತುಂಬ ಇಷ್ಟ. ಸ್ಕೈ ಬ್ಲೂ ಆ್ಯಂಡ್ ಬ್ಲೂ ತುಂಬ ಇಷ್ಟ. ಸೊ ಇದನ್ನು ಇಟ್ಬಿಡೋಣ ಇವಾಗ. ನೋಡ್ಕೊಂಡಿದ್ದೀರಾ, ಸೇಮ್ ಇದು ಸೆರಗಿರುತ್ತೆ. ಸೊ ಇದು ಮಾಮೂಲಿ ಪ್ಲೈನು, ಮಾಮೂಲಿ ಫುಲ್ ಸೀರೆ ಇರುತ್ತೆ. ಇದು ಪ್ರೈಸ್ ಬಂದು ಎಷ್ಟು ಅಂತ ಹೇಳಿದ್ರೆ, ಫಸ್ಟಿಗೆ ಹೇಳ್ತೀನಿ ಪ್ರೈಸ್ ಎಷ್ಟು ಅಂತ. ಅಲ್ಲಿ ತನಕ ನೀವು ಗೆಸ್ ಮಾಡ್ಬೋದು 28 ವರ್ಷದಿಂದ ಪ್ಯೂರ್ ಮೈಸೂರು ಸಿಲ್ಕ್ ಸೀರೆಗೆ ಎಷ್ಟಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಆ್ಯಂಡ್ ಈ ವಿಡಿಯೋ ಹೋಪ್ಫುಲಿ ಹೆಣ್ಮಕ್ಳು ತುಂಬ ಇಷ್ಟ ಆಗಿರುತ್ತೆ. ಸೀರೆ ಪ್ರಿಯರಿಗೆ ಲೈಕ್ ಮಾಡೋದು ಮರಿಬೇಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಯಾರಾದರೂ ಹೊಸದಾಗಿ ಈ ಕಲರ್ ಕಾಂಬಿನೇಷನಲ್ಲಿ ತೊಗೊಳ್ಳೋ ಅಂಥವ್ರು ಇರೋರಿಗೆ ಹೆಲ್ಪ್ ಆಗುತ್ತೆ. ಇನ್ನೊಂದು ಬಂದು ಇದು ಕೂಡ ಕ್ಯೂಟ್ ಕ್ಯೂಟ್ ಆಗಿದೆ ಗೈಸ್. ಎಷ್ಟು ಕ್ಯೂಟ್ ಆಗಿದೆ ಗೊತ್ತಾ ಕಲರ್ ಕಾಂಬಿನೇಷನು. ಕೇಸರಿ ಕಲರು, ಕೇಸರಿ ಆರೆಂಜ್ ಕಲರು ಮತ್ತು ಕಪ್ಪು ನೀಲಿ, ಬ್ಲೂ ಆ್ಯಂಡ್ ಆರೆಂಜ್ ಕಾಂಬಿನೇಷನ್ ಸಖತ್ತಾಗೈತದೆ. ಉಟ್ಕೊಂಡ್ರಂತುವೇ ಸೂಪರ್ ಅಂತ ಹೇಳ್ಬೋದು. ನಾನು ಇದನ್ನು ವೇರ್ ಮಾಡಿಲ್ಲ, ಯಾವತ್ತೂ ವೇರ್ ಮಾಡಿಲ್ಲ. ಆ್ಯಕ್ಚುಲಿ ನಾನೊಂದು ನನ್ನ ತಂಗಿ ಒಂದು ಅಂತ ಹೇಳಿ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದ. ಈಗ ಒಂದು ವರ್ಷದಲ್ಲಿ ಕೇಳಿದಾಗ ನಾನೊಂದು ಇಟ್ಕೋತೀನಿ ಇನ್ನೊಂದು ಇಟ್ಕೊಳ್ಳಿ ಅಂದಿದ್ದಾಗ ಅವಳು ನನಗೆ ಬ್ಲೂ ಕೊಡು ಒಂದು, ಹಾಗಾಗಿ ನಾನು ಅದನ್ನು ವೇರ್ ಮಾಡಿದ್ದೆ ಒಂದ್ಸಲ. ಇದನ್ನು ವೇರ್ ಮಾಡಿಲ್ಲ, ನಾನೇ ಇಟ್ಕೊಂಡ್ಬಿಡೋಣ ಅಂದ್ಕೊಂಡೆ. ಅದು ಚೆನ್ನಾಗಿದೆ, ಅದಕ್ಕಿಂತ ಇದು ಚೆನ್ನಾಗಿದೆ ಗೈಸ್. ಒಂದಕ್ಕಿಂತ ಒಂದು ಸಖತ್ತಾಗವೆ. ಇದು ಬಂದು ಸೆರಗು, ನೀವು ನೋಡ್ತಾ ಇದ್ದೀರಲ್ಲ, ಇದು ಬಂದು ಸೆರಗು. ಅಂಚಿಗೆ ಬಂದು ಈ ಥರ ಡಿಸೈನ್ಸ್ ಬರುತ್ತೆ. ಇವಾಗ ನಿಮಗೆ ಹತ್ತಿರದಿಂದ ತೋರಿಸ್ತೀನಿ ನಾನು. ಅಂಚಿಗೆ ಬಂದು ಈ ಥರ ಚಿಕ್ಕ ಚಿಕ್ಕದು ಹೂವು ಬಂದು ಈ ಥರ ಫ್ಲವರ್ ಡಿಸೈನ್ಸ್ ಥರ ಏನೋ ಇದೆ ನೋಡಿ. Mysore silk, pure Mysore silk ಇದೇ ಥರ ಫ್ಲವರ್ಸ್ ಬರೋದು. ದೊಡ್ಡ ದೊಡ್ಡದು ಹೂವು ಆ ಥರ ಏನೇನೋ ಒಂಥರ ಜಾತ್ರೆ ಥರ ಬರಲ್ಲ, ಈ ಥರ ಸಿಂಪಲ್ ಆಗಿ ಬರುತ್ತೆ. ಈ ಕಲರ್ ಕಾಂಬಿನೇಷನ್ ಹಾಕೊಂಡ್ರೆ ಏನು ಸಖತ್ತಾಗಿ ಕಾಣ್ತೀವಿ ಅಂದರೆ, ನಮಗೆ ಸುಮಾರಾಗಿರೋರು ಕೂಡ ಈ ಸೀರೆ ಉಟ್ಕೊಂಡ್ ಬರ್ತಾ ಇದ್ರೆ ಸೂಪರ್ ಅನ್ನಂಗೆ ಕಾಣ್ತೀವಿ. ನೋಡಿ, ನಿಮಗೆ ಒಂದು ಸ್ವಲ್ಪ ಅಳೆದ್ಬಿಟ್ಟು ತೋರಿಸ್ಬಿಡ್ತೀನಿ ಇದನ್ನು. ಆ್ಯಂಡ್ ನೋಡಿ, ನಾವು ಮನೇಲಿ ನಿಜವಾದ ಮೈಸೂರು ಸಿಲ್ಕ್ ಸೀರೆ ಇಟ್ಕೊಂಡು ಬೇರೆ ಥರ, ಯಾಕೆ ಅಂದರೆ ಮೈಸೂರು ಸಿಲ್ಕ್ ತಗೊಳ್ಳೋದು ಅನ್ನೋ ಉದ್ದೇಶಕ್ಕೆ ಈಗ ಯಾವುದು ತಗೊಂಡಿಲ್ಲ. ಇದನ್ನೇ ಯಾವುದಾದ್ರೂ ಫಂಕ್ಷನ್ಸ್ಗೆ ಮುಂದಿನ ದಿನಗಳಲ್ಲಿ ಹೋದರೆ ವೇರ್ ಮಾಡೋಣ ಅಂತ ಹೇಳಿ. ಇದು ಸಖತ್ತಾಗೈತೆ, ನಾನು ಇದ್ದೇ ಇಟ್ಕೊಬಿಡ್ತೀನಿ. ಫ್ರೆಂಡ್ಸ್, ಕಮೆಂಟ್ ಮಾಡಿ, ನಾನು ಬ್ಲೂ ಕಲರ್ದು ಇಟ್ಕೊಳ್ಳ ಅಥವಾ ಆರೆಂಜ್ ಕಲರ್ದು ಇಟ್ಕೊಳ್ಳ, ನನ್ನ ತಂಗಿಗೆ ಯಾವ್ದು ಕೊಡಲಿ ಅಂತ, ನನಗೆ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ನೋಡಿ, ಇದು ಕೂಡ ಫುಲ್ ಪ್ಲೈನ್ ಇದೆ ಎಲ್ಲ. ಓಕೆ, ಬಾರ್ಡ್ರು ಬಂದು ಕೆಳಗಡೆ ಈ ಥರ ಬರುತ್ತೆ, ಒಂದು ಸೈಡ್ ಆ ಥರ ಬರುತ್ತೆ, ಇನ್ನೊಂದು ಸೈಡ್ ಬಂದು ಇದು ಕೂಡ ನೋಡಿ ಏನು ಸಖತ್ತಾಗೈತೆ. ಇನ್ನೊಂದು ಸೈಡ್ ಬಂದು ಈ ಥರ ಚಿಕ್ಕ ಚಿಕ್ಕದು ಬರುತ್ತೆ. ನಿಮಗೆ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನೋಡಿ.
ಸೊ ಈ ಥರ ಬ್ಲೂ ಕಲರು, ಅದಕ್ಕೆ ಚಿಕ್ಕ ಚಿಕ್ಕದು ಚಿಕ್ಕ ಚಿಕ್ಕದು ಗೋಲ್ಡ್ ಕಲರಲ್ಲಿ ಚಿಕ್ಕ ಚಿಕ್ಕದು ಫ್ಲವರ್ಸ್ ಬರುತ್ತೆ. ಮುಟ್ಟಿದ್ರೆ ಬೆಣ್ಣೆ ಫ್ರೆಂಡ್ಸ್, ಹಿಂಗೆ ಹಾಕೊಂಡ್ರೆ ಎರಡು ಹಿಡಿ ಆಗ್ಬೋದೇನೋ ಅಷ್ಟೇನೆ. ಸೊ ಈ ಥರ ಈ ಕಾಂಬಿನೇಷನ್ ನಂಗೆ ತುಂಬ ಇಷ್ಟ. ನೀವು ಕಮೆಂಟ್ ಹಾಕಿ. ನಾನು ಅಂದರೆ ಅಮ್ಮ ಉಟ್ಕೊಳ್ತಾರೆ, ಅಮ್ಮ ಉಟ್ಕೊಂಡ ನಂತರ ಈಗ ಅಮ್ಮಂದು ಎರಡು ಸೀರೆ ಇದೆ ಅಲ್ವಾ, ನಾವಂತೂ ಇವಾಗ ನಿಜವಾದ Mysore ಸಿಲ್ಕ್ ಅವಾಗೇನೋ ನಮ್ಮಮ್ಮ ತಗೊಂಡಿದ್ರು ಪಾಪ, ಈಗ ನಮಗೆ ತಗೊಳಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಅಮ್ಮಂದೇ ನಾನೊಂದು ನನ್ನ ತಂಗಿ ಒಂದು ಆ ಥರ ಇಟ್ಕೊಳತ್ತೀವಿ ಅಷ್ಟೇನೆ. ಸೊ ನೋಡಿ, ಇದು ಸೆರಗು ಈ ಥರ ಇದೆ. ಸೆರಗು ಬಂದು ಚೆನ್ನಾಗಿ ಕಾಣಿಸ್ತಿದ್ಯಾ ಏನು? ಒಂದು ಯಾವುದಾದ್ರೂ ಒಂದು ವೀಡಿಯೋಗೆ ಉಟ್ಕೊಂಡು ವೀಡಿಯೋ ಮಾಡಲೇಬೇಕು. ಇಷ್ಟು ದಿನ ಇದನ್ನು ಉಟ್ಕೋಬೇಕು ಅನ್ನೋ ಆಸೆನೇ ಇರಲಿಲ್ಲ, ಬಟ್ ಇವಾಗ ಇದನ್ನ ಅಳದ್ ನೋಡಿದ್ನಲ್ವ, ಐರನ್ ಎಲ್ಲ ಮಾಡಿದ್ಮೇಲೆ ಸಖತ್ತಾಗಿ ಕಾಣ್ತಾ ಇದೆ. ಈಗ ಉಟ್ಕೋಬೇಕು ಅನ್ನಿಸ್ತಾ ಇದೆ. ನೋಡೋಣ ಮುಂದೆ ಏನಾದ್ರು ಹಬ್ಬ ಗಿಬ್ಬಗಳಿಗೆ. ಬ್ಲೌಸ್ ಇಲ್ಲ, ಬ್ಲೌಸ್ ಯಾವ ಥರ ಮ್ಯಾಚಿಂಗ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಬ್ಲೂಗೇನೋ ಮ್ಯಾಚಿಂಗ್ ಆಗುತ್ತೆ, ಅಥವಾ ವೈಟ್ ಕಲರ್ ಇದೆಯಲ್ಲ ಈಗ ಕಾಂಟ್ರಾಸ್ಟ್ ಕಲರ್ ವೈಟ್ ಹಾಕೋಬೋದು. ಬಟ್ ಇದಕ್ಕೆ ಇದು ಆರೆಂಜ್ ಆ್ಯಂಡ್ ಬ್ಲೂ ಎರಡು ಕಲರ್ ಇದೆ ನೋಡಿ. ಸೆರಗು ಈ ಥರ ಫುಲ್ ತೋರಿಸ್ತಾ ಇದ್ದೀನಿ ನಿಮಗೆ. ಸೆರಗು ಈ ಥರ, ಅಂಚು ಈ ಥರ. ಓಕೆ, ಇದಕ್ಕೆ ಯಾವ ಥರ ಹಾಕೊಳ್ಳೋದು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ನಾನು ಹಳೇ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಸಾಲಿಗ್ರಾಮಕ್ಕೆ ಹೋಗಿ ಇದಕ್ಕೆ ತಗೊಂಡು ಹೋಗಿ ಮ್ಯಾಚಿಂಗ್ ಬ್ಲೌಸ್ ಪೀಸ್ನ ಹುಡುಕಿ ನಾನು ಎಲ್ಲೂ ಸಿಗ್ದನೇ ವಾಪಸ್ ಬಂದೆ. ಅದಕ್ಕೆ ಯಾವುದೋ ಒಂದು ಗೋಲ್ಡ್ ಕಲರ್ ತಗೊಬಂದೆ, because ನನ್ನ ಬ್ಲೌಸ್ ನನ್ನ ತಂಗಿಗಾಗಲ್ಲ, ಅವಳಿಗೆ ಗೋಲ್ಡ್ ಹರಿಸ್ಕೊಂಡ್ಬಂದೆ. ಬಟ್ ಆ ಗೋಲ್ಡು ಯಾಕೋ ಮ್ಯಾಚಿಂಗ್ ಆಗಲ್ಲ ಅಂತೇಳಿ ನಾವು ಹೊಲಸೆ ಎಲ್ಲ ಹಂಗೆ ಇಟ್ಟಿದ್ದೀನಿ. ನೋಡೋಣ ಇದಕ್ಕೆ ಯಾವ ಥರ ತಗೋಬೇಕು ನನಗೆ ಗೊತ್ತಿಲ್ಲ, ಇಲ್ಲೆಲ್ಲೂ ಸಿಗ್ತಾ ಇಲ್ಲ ಸಾಲಿಗ್ರಾಮದಲ್ಲಿ. ನೆಕ್ಸ್ಟು ಬೆಂಗಳೂರಿಗೆ ಬಂದಾಗ ಇದಕ್ಕೆ ಅಂತಾನೆ ಮ್ಯಾಚಿಂಗ್ ಆಗೋಂಥ ಬ್ಲೌಸ್ ಪೀಸ್ನ ಹುಡುಕ್ಬಿಟ್ಟು ತಗೊಬರ್ಬೇಕು. ಸೊ ನೋಡಿ ಈ ಥರ ಇದೆ. ಇದು ಹೇಳಿದ್ನಲ್ಲ ನಮ್ಮ ಅಮ್ಮನ ಮದುವೆ ಸೀರೆಗಳು. ಸೊ ಆಮೇಲೆ ಮಡ್ಚಿಟ್ಕೋತೀನಿ. ಹಿಂಗೆ ತೆಗ್ದು ಎಸೆಯೋಕ್ಕೂ ಭಯ ಗೈಸ್, ಐರನ್ ಮಾಡಿಸಿರೋದು ಹೋಗ್ಬಿಡುತ್ತೆ. ತುಂಬ ಕಾಸ್ಟ್ಲಿ ಸೀರೆ. ಇವಾಗ ಮೋಸ್ಟ್ ಟ್ರೆಂಡಿಂಗಲ್ಲಿರುವಂತಹ Mysore silk, pure Mysore silk ಸೀರೆ. ಇವಾಗ ಹೇಳ್ತೀನಿ ಇದ್ರ ಅಮೌಂಟ್. ನೀವೇನಾದರೂ ಗೆಸ್ ಮಾಡಿದರೆ ಕಮೆಂಟ್ ಹಾಕಿರ್ತೀರಲ್ಲ. ಇದು ಅಮೌಂಟ್ ಬಂದು ಅಮ್ಮ ತಗೊಂಡಾಗ 28 ವರ್ಷದ ಹಿಂದೆ 3000 ಅಂತೆ ಒಂದು ಸೀರೆಗೆ. ಒಂದು ಸೀರೆ 3000, ಎರಡು ಸೀರೆಗೆ 6000 ಆಯಿತು 28 ವರ್ಷದ ಹಿಂದೆ. ಇವಾಗ 28 ವರ್ಷಕ್ಕೆ ಇವತ್ತಿನ ಬೆಲೆಗೆ ಯಾವ ರೇಟಿಗೆ ಬರ್ಬೋದು? ವರ್ಷಕ್ಕೊಂದು 500 ರೂಪಾಯಿನೇ ಹಾಕೊಳ್ಳಿ. 500 ರೂಪಾಯಿ ಬೇಡ ಅಂದರೆ ಒಂದು 300 ಹಂಗೆ ಹಾಕೊಳ್ಳಿ. ಒಂದು ವರ್ಷಕ್ಕೆ 300 300 ಅಥವಾ 500 ಜಾಸ್ತಿ ಆದರೆ 28 ವರ್ಷಕ್ಕೆ ಎಷ್ಟು ಅಮೌಂಟ್ ಆಯಿತು ಎರಡು ಸೀರೆಗೆ? ಆ ಕಾಲದಲ್ಲೇ 3000 ಅಂದರೆ ನನ್ನ ಪ್ರಕಾರ ಮಿನಿಮಮ್ ಒಂದು 18,000 ಅಂತೂ ಇದ್ದೇ ಇರತ್ತೆ. Because quality ಅಷ್ಟು ಮಸ್ತಾಗೈತೆ. ನೀವು ಮೊಬೈಲಲ್ಲಿ ನೋಡೋದಕ್ಕಿಂತ ರಿಯಲಾಗಿ ನೋಡಿದ್ರೆ ಸಖತ್ತಾಗಿರುತ್ತೆ. ಉಟ್ಕೊಂಡ್ರೆ ನಾವು ಸೀರೆ ಹಾಕೊಂಡಿದ್ದೀವಿ ಅಥವಾ ಭಾರ ಅಥವಾ ಇಮಿಟೇಷನ್ ಅನ್ನೋ ಫೀಲೇ ಇಲ್ಲ. Because ನಾನು ಈ ಬ್ಲೂ ಕಲರ್ದನ್ನು ಹಾಕೊಂಡಿದ್ದು ನಾಮಕರಣ, ಅಷ್ಟು ಬಿಸಿಲಿತ್ತು, ಒಂಥರ ಏನು ನನಗೊಂಚೂರು ಅನ್ಕಂಫರ್ಟಬಲ್ ಫೀಲೇ ಇಲ್ಲ. ನೋಡಿ ನಾನು ಎಷ್ಟು ದಪ್ಪ ಫೋಲ್ಡ್ ಮಾಡಿಟ್ಟಿದ್ದೀನಿ.
ಇಲ್ಲಿ ನೋಡಿ, ಇಷ್ಟೇ ಸೀರೆ. ಬೇರೆ ಸೀರೆಗಳನ್ನ ಈ ಲೆವೆಲ್ಗೆ ಅಂಕಿ ಇದು ಮಾಡಿ ಈ ಥರ ನೀಟಾಗಿ ಫೋಲ್ಡ್ ಮಾಡೋಕ್ಕಾಗಲ್ಲ. ಬೆಣ್ಣೆ ಮುಡ್ತಂಗವೆ. ಅಮ್ಮಂಗೆ ಅಂತ ಇದ್ದೀನಿ, ಬ್ಲೌಸ್ ಹಾಳು ಮಾಡ್ಬಿಟ್ಟಿದ್ಯಲ್ಲಮ್ಮ, ಬ್ಲೌಸ್ ಹಾಳು ಮಾಡ್ಬಿಟ್ಟಿದ್ಯಲ್ಲ ಅಂತ ಹೇಳಿ. ಅದೆಲ್ಲೋ ಮಿಸ್ ಆಗಿದೆ, ಹೋಗಲಿ, ಅಟ್ಲೀಸ್ಟ್ ಸೀರೆಗಳಾರು ಇದ್ದಾವೆ. ನಮ್ಮ ಅಮ್ಮನ ಮದುವೆ ಸೀರೆ ಅನ್ನೋದು ಒಂದು ನೆನಪು, ಒಂದು ಖುಷಿ. ಆ ಸೀರೆಗಳನ್ನ ನಾವು ಹಾಕೋತಾ ಇದ್ದೀವಿ ಅಂದರೆ ಇನ್ನೂ ಖುಷಿ, ಅಮ್ಮನ ಸೀರೆ ಹಾಕೋತಾ ಇದ್ದೀವಿ ಅಂತ ಹೇಳಿದ್ರೆ. ಸೊ ನಿಮಗೆ ಮೈಸೂರು ಸಿಲ್ಕ್ ಸೀರೆ ಕಾಂಬಿನೇಷನ್ ಅಥವಾ ನಾನು ಹೇಳಿದ್ದು ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ 28 ವರ್ಷಕ್ಕೆ ನಿಮ್ಮ ಪ್ರಕಾರ ಈ ಸೀರೆಯ ಇವಾಗಿನ ಅಂದಾಜಿನ ಬೆಲೆ ಎಷ್ಟಿರ್ಬೋದು? ನನ್ನ ಪ್ರಕಾರ ಒಂದು 18,000 ಇರ್ಬೋದು ಒಂದು ಸೀರೆಗೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಕ್ಯಾಲ್ಕುಲೇಟ್ ಮಾಡಿ ನಿಮ್ಗೆ ಎಷ್ಟಿರ್ಬೋದು ಈಗಿನ ರೇಟಿನ ಪ್ರಕಾರ ಈ ಮೈಸೂರು ಸಿಲ್ಕ್ ಸೀರೆಗೆ ಅಂತ ಹೇಳಿ ಕಮೆಂಟ್ ಮಾಡಿ. ಆ್ಯಂಡ್ ನನಗೊಂದು ಇನ್ನೊಂದು ವಿಚಾರ ಗೊತ್ತಾಯಿತು, ಮೈಸೂರು ಸಿಲ್ಕ್ ಸೀರೆನ ನಾವಿವಾಗ ತಗೊಂಡು ಒಂದೆರಡು ವರ್ಷ ಯೂಸ್ ಮಾಡಿ ಬೇಡ ಅಂತ ಹೇಳಿದ್ರು ಕೂಡ ರಿಟರ್ನ್ ಮಾಡ್ಬೋದು, ಅಂದರೆ ಬೇರೆ ಹತ್ರ ಮಾರಾಕ್ಬೋದಂತೆ. ನಾವು ಎಷ್ಟು ತೊಗೊಂಡಿರ್ತೀವಿ ಅದಕ್ಕಿಂತ ಸ್ವಲ್ಪ ಏನೋ ಇಟ್ಕೊಂಡು ಅಥವಾ ಅಷ್ಟಕ್ಕೇನೋ ತಗೋತಾರಂತೆ. ನಂಗೆ ಕಂಪ್ಲೀಟ್ ಡೀಟೇಲ್ಸ್ ಗೊತ್ತಿಲ್ಲ. ನಮ್ಮ ಅತ್ತಿಗೆ ಒಂದ್ಸಲ ಹಂಗೆ ಅಂದಿದ್ರು, ನಾನು ಮೈಸೂರು ಸಿಲ್ಕೆ ತೊಗೋತೀನಿ ಸುಷ್ಮಾ, ಈ ಥರ ರಿಟರ್ನು ಮಾಡ್ಬೋದು, ದುಡ್ಡೆಲ್ಲೂ ಹೋಗಲ್ಲ, ವೇಸ್ಟ್ ಆಗಲ್ಲ ಅಂತ ಹೇಳಿ. ಈಗ ಬೇಕಿದ್ರೆ ನಾನು ಈ ಎರಡು ಮೈಸೂರು ಸಿಲ್ಕ್ ಸೀರೆನ ಬೇಕಾದರೆ ಸೇಲ್ ಮಾಡ್ಬೋದು. ಅಂದರೆ ವ್ಯಾಲ್ಯೂಬಲ್ ಇದೆ ಇದು. ಇವಾಗ ನೀವು ಚಿನ್ನ ಬೆಳ್ಳಿ ಹೇಗೆ ಸೇಲ್ ಮಾಡ್ತೀರಾ ಅದೇ ರೀತಿ ನಾನು ಸೇಲ್ ಮಾಡ್ಬೋದು. ಬಟ್ ಆ ಥರದ ಯಾವುದೇ ರೀತಿಯಾದ ಉದ್ದೇಶ ಇಲ್ಲ. ಸೊ ನೋಡಿ, ಈ ಥರ ಆಗೋಯ್ತು. ಗಜಿಬಿಜಿ ಮಾಡಾಕ್ತೆ, ಆಮೇಲೆ ನಾನು ನೀಟಾಗಿ ಫೋಲ್ಡ್ ಮಾಡ್ಕೊತೀನಿ. ಸೊ ನೋಡಿ, ಇವೆರಡು ಮೈಸೂರು ಸಿಲ್ಕ್ ಸೀರೆ ಎಷ್ಟಿರ್ಬೋದು ಅಮೌಂಟು ಕಮೆಂಟ್ ಮಾಡಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಸೀರೆ ಪ್ರಿಯರಿಗೆ. ನನ್ನ ವೀಡಿಯೋಸ್ನ ಹಿಂಗೆ ಪ್ರೀತಿಯಿಂದ ನೋಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಟಾಟಾ, ಬಾಯ್. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.